ಮಾಹಿತಿ ಹಕ್ಕು ಅಧಿನಿಯಮಕ್ಕೆ ಇಪ್ಪತ್ತು ವರ್ಷ ಪೂರೈಕೆ ಹಿನ್ನೆಲೆಯಲ್ಲಿ ಬೆಂಗಳೂರಿನಲ್ಲಿಂದು ಆಯೋಜಿಸಿದ್ದ ಸಮಾರಂಭವನ್ನು ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಉದ್ಘಾಟಿಸಿದರು. ಇದೇ ವೇಳೆ ರಾಜ್ಯ ಮಾಹಿತಿ ಆಯೋಗ ಹೊರತಂದಿರುವ ಸ್ಮರಣ ಸಂಚಿಕೆ ಲೋಕಾರ್ಪಣೆಗೊಳಿಸಿದರು. ಈ ಸಂದರ್ಭದಲ್ಲಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಎನ್ ಎ ಹ್ಯಾರಿಸ್, ರಾಜ್ಯ ಮಾಹಿತಿ ಆಯೋಗದ ಮುಖ್ಯ ಆಯುಕ್ತ ಅಶ್ರಿತ್ ಮೋಹನ್ ಪ್ರಸಾದ್, ರಾಜ್ಯ ಮಾಹಿತಿ ಆಯುಕ್ತರಾದ ರಾಜನ್, ಡಾಕ್ಟರ್ ಮಮತಾ, ರುದ್ರಣ್ಣ ಹರ್ತಿಕೋಟಿ ಮತ್ತಿತರರು ಉಪಸ್ಥಿತರಿದ್ದರು.
ದಿನವನ್ನು ಸ್ಮರಣೀಯವಾಗುತ್ತದೆ.
ಸಕಾಲದಲ್ಲಿ ತಲುಪುವಂತೆ ವಿಜ್ಞಾನಿಯಾಗಿ ಆಯೋಗ.
लंबित हो तो समझ में आता है।
ಬಳಿಕ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್, ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮಾಹಿತಿ ಹಕ್ಕು ಅಧಿನಿಯಮ ಪ್ರಮುಖವಾದ ಕಾನೂನು ಆಗಿದೆ. ನಾಗರಿಕರನ್ನು ಸಶಕ್ತಗೊಳಿಸುವಲ್ಲಿ, ಶಾಸಕರನ್ನು ಉತ್ತರದಾಯಿತ್ವ ಮಾಡುವಲ್ಲಿ ಹಾಗೂ ಭ್ರಷ್ಟಾಚಾರ ನಿಯಂತ್ರಿಸುವಲ್ಲಿ ಮಹತ್ವದ ಪಾತ್ರ ವಹಿಸುತ್ತದೆ ಎಂದರು.
चार साल पाँच साल से पेंडिंग है, इतनी पेंडेंसी ठीक नहीं है। मैं आपसे आग्रह करता हूं कि इन पेंडेंसियों को जल्दी से जल्दी ख़त्म करने का प्रयास करें और संबंधित व्यक्ति को जिसने जानकारी चाहिए उसको न्याय प्रदान करें।
ಅಶ್ರಿತ್ ಮೋಹನ್ ಪ್ರಸಾದ್, ರಾಜ್ಯದಲ್ಲಿ ಪ್ರತಿ ವರ್ಷ ಹದಿಮೂರು ಸಾವಿರ ಅರ್ಜಿಗಳನ್ನು ಮಾಹಿತಿ ಹಕ್ಕು ಕಾಯ್ದೆಯಡಿ ಸ್ವೀಕರಿಸಲಾಗುತ್ತಿದ್ದು, ಅವುಗಳನ್ನು ಶೀಘ್ರದಲ್ಲಿ ಇತ್ಯರ್ಥಪಡಿಸಲು ಕ್ರಮ ವಹಿಸಲಾಗಿದೆ.
R T I application
ಮುಂದಿನ ದಿನಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ ಕಾರ್ಯಾಗಾರ ಆಯೋಜಿಸುವ ಮೂಲಕ ಜನರಲ್ಲಿ ಮತ್ತಷ್ಟು ಅರಿವು ಮೂಡಿಸಲಾಗುವುದು ಎಂದರು.
Today, when I see the report, sir, sixty percent ನಮಗೆ ಸರ್ ಮಾಹಿತಿ ಬರ್ತದೆ. Sixty percent people are voluntarily complying by disclosing information at their level, sir, which is a great achievement in the enforcement of R T I Act, sir.
ಇನ್ನೊಂದು ಐದು ಹತ್ತು ಪರ್ಸೆಂಟ್
ಎನ್ ಎ ಹ್ಯಾರಿಸ್, ಉತ್ತಮ ಸಮಾಜ ನಿರ್ಮಾಣದಲ್ಲಿ ಮಾಹಿತಿ ಹಕ್ಕು ಕಾಯ್ದೆ ಪ್ರಮುಖವಾಗಿದೆ. ಇದನ್ನು ಮತ್ತಷ್ಟು ಪರಿಣಾಮಕಾರಿಯಾಗಿ ಬಳಸಿಕೊಳ್ಳಬೇಕಾಗಿದೆ. ತಳಮಟ್ಟದ ಜನರು ತಮ್ಮ ಹಕ್ಕುಗಳನ್ನು ಪಡೆಯುವಲ್ಲಿ ಮಾಹಿತಿ ಹಕ್ಕು ಕಾಯ್ದೆ ನೆರವಾಗಿದೆ ಎಂದು ತಿಳಿಸಿದರು.
ಎಲ್ಲರೂ ಸಹಕಾರ ಕೊಡೋದಿಲ್ಲ, ಕೆಲವರಿಗೆ ರಿಸರ್ವೇಷನ್ ಇದೆ ಅದರಲ್ಲಿ. ಸೊ ನಾವೀಗಾಗಲೇ ಬಿ ಡಿ ಎಲ್ ಮಾಡಿದ್ದೀವಿ. ಬಹುಶಃ ಅದೇ ಥರ ಎಲ್ಲ ಇಲಾಖೆನೂ ಮಾಡಿದ್ರೆ ಇವ್ರಿಗೆ ಪ್ರಶ್ನೆ ಕೇಳೋದು ಬೇಕಾಗಿಲ್ಲ, ಎಲ್ಲ ವೆಬ್ಸೈಟಲ್ಲಿ ಸಿಗುತ್ತೆ, ಅಲ್ಲೇ ಇನ್ಫಾರ್ಮೇಷನ್ ತಗೋಬೋದು. ಇನ್ಫಾರ್ಮೇಷನ್ನ ತಗೊಂಡು ಯಾವ ರೀತಿಯಲ್ಲಿ ಅದು ಜನಪರವಾಗಿ ಇಲ್ಲ ರಾಜ್ಯದ ಪರವಾಗಿ ಉಪಯೋಗಿಸ್ಕೋಬೇಕು ಅನ್ನೋದು ಮುಖ್ಯ.